Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ, ಡೈಲಿ ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸರಿ?
ನಮ್ಮ ಫೇವ್ರೇಟ್ ಗಿಲ್ಲಿ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ?
ಗಿಲ್ಲಿ ಅವ್ನ್ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಯಾರ ಜೊತೆನೂ ಅಷ್ಟು ಜಗಳ ಮಾಡಿದ್ರು ಕಾಮಿಡಿ ಕಾಮಿಡಿ ಆಗಿ ಇರ್ತಾನೆ.
ಓಕೆ, ತುಂಬಾ ಜನ ಏನ್ ಹೇಳ್ತಿದಾರೆ ಅಂತಂದ್ರೆ ಕಾಮಿಡಿ ಜಾಸ್ತಿ ಆಯ್ತು ಬಿಗ್ ಬಾಸ್ ಅಲ್ಲಿ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವ್ನ್ ಪ್ರೊಫೆಷನ್ನೇ ಕಾಮಿಡಿ, ಅವ್ನ ಪ್ರೊಫೆಷನ್ ಏನಿದೆ ಅದನ್ನ ನಡ್ಸ್ಕೊಂಡು ಹೋಗ್ತಿದ್ದಾನೆ, ಅವ್ನು ಕರೆಕ್ಟಾಗೇ ಇದ್ದಾನೆ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ?
ಹ್ಮ್. ಆ ಕಾವ್ಯ ಕೂಡ ಒಳ್ಳೆ, ನೋಡಕ್ ಚೆನ್ನಾಗಿದ್ದಾಳೆ.
ಓಕೆ, ಈಗ ಗಿಲ್ಲಿ ಇರೋದಕ್ಕೆ ಕಾವ್ಯ ಅವ್ರು ಬಿಗ್ ಬಾಸ್ ಮನೇಲಿ ಇರೋದಂತೀರಾ ಅಥವಾ ಹೇಗೆ?
ಇಲ್ಲ, ಅವಳ ಗೇಮ್ ಅವಳು ಆಡ್ತಾ ಇದ್ದಾಳೆ, ಅವಳು ಚೆನ್ನಾಗಿ ಆಡ್ತಾಳೆ, ಬಟ್ ಗಿಲ್ಲಿ ಸಪೋರ್ಟ್ ಕೂಡ ಇರುತ್ತೆ ಅವಳು.
ಗಿಲ್ಲಿ ಸಪೋರ್ಟ್ ಫುಲ್ ಇದೆ ಅಂತೀರಾ?
ಹಾ, ಇದೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಆಗಲ್ಲ ಅಂತಂದ್ರೆ ಯಾರು?
ಅಶ್ವಿನಿ ಗೌಡ.
ಯಾಕೆ?
ಅವಳು ಏನೋ ಸುಮ್ನೆ ಅವಳಿಗೆ ಇಷ್ಟ ಇಲ್ದ್ರ ಬೇರೆ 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 ಜನ ಏನೋ ಜಗಳ ಮಾಡ್ತಾರೆ, ಅದೆಲ್ಲದರಲ್ಲೂ ಬಂದು ದೂರ್ತಾಳೆ. ಬೇರೆ ಬೇರೆ ಅವಳು ತಪ್ಪು ಮಾಡಿದ್ದು ಒಪ್ಕೊಳ್ಳಲ್ಲ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಚಮಚ ಬಕೆಟು ಅಂತಾರೆ, ಯಾರು ಇರ್ಬೋದು ಅಂತೀರಾ?
ಆ ಥರ. ಹ್ಮ್. ಹಾ. ಜಾನ್ವಿ.
ಜಾನ್ವಿ.
ಹಾ.
ಯಾರಿಗೆ ಚಮಚ ಹಿಡಿತಿದ್ದಾರೆ?
ಅಶ್ವಿನಿ ಬಟ್ ಈ ವೀಕ್ ಏನೋ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಿದೆ, ನೋಡ್ಬೇಕು ಏನ್ ಮಾಡ್ತಾಳೆ.
ಓಕೆ ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂನಾ?
ಟಾಪ್ 2.
ಟಾಪ್ ಟೂ ಬಂದು ನನಗೆ ನನ್ನ ಪ್ರಕಾರ ಗಿಲ್ಲಿ ಬರ್ಬೋದು, ಇಲ್ಲ ಧನುಷ್ ಬರ್ಬೋದು.
ಓಕೆ, ಧನುಷ್. ಸುರಾಜು, ರಾಶಿಕಾ ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರದ್ದೊಂದು ಕ್ರಿಂಜ್ ಜೋಡಿ.
ಓಕೆ,
ಹ್ಮ್.
ಓಕೆ, ಯಾರು ಧ್ರುವಂತ್ ಇದ್ದಾರೆ, ರಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ?
ಧ್ರುವಂತ್ ಅವ್ರ ಬಗ್ಗೆ ಎಲ್ಲ ಅಷ್ಟೇನು ಹೇಳ್ಕೊಳ್ಳೋ ಅಷ್ಟಿಲ್ಲ.
ಓಕೆ, ಮಲ್ಲಮ್ಮ ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಮಲ್ಲಮ್ಮ ಏನ್ ದೊಡ್ಡೋರು ಅಂತ ಏನೋ ಸಿಂಪತಿ ಮೇಲೆ ನಡ್ಸ್ಕೊಂಡು ಹೋಗ್ತಾರೆ, ಇಲ್ಲ ಅಂದ್ರೆ ಅವ್ರದ್ದು ಏನಿಲ್ಲ, ಅಷ್ಟೇನು ಆಡ್ತಿಲ್ಲ ಅವ್ರು.
ಓಕೆ, ಅಷ್ಟೊಂದಿಲ್ಲ ಅಂತೀರಾ? ಹಾಗಾದ್ರೆ ಗಿಲ್ಲಿನಾಗೆ ಗೆಲ್ಬೇಕಾ?
ಹ್ಮ್.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಗೆ ಯಾರು ಇಷ್ಟ ಆದ್ರು ಅಂತ?
ಬ್ರೋ, ಮ್ಯೂಟೆಂಟ್ ರಘು ಅಂತ ಪವರ್ ಲಿಫ್ಟರ್ ಇದಾರಲ್ಲ, ಈಗ ನಮ್ದು ಪವರ್ ಲಿಫ್ಟಿಂಗ್ ಬೇಸ್ ಆಗಿದ್ರಿಂದ ಅವರಿಗೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ. ಗೆಲ್ಬೇಕಂತ ಇಷ್ಟಪಡ್ತೀವಿ. ಅವರೇ ಗೆದ್ರೆ ಒಂದು ಖುಷಿ ಇರುತ್ತೆ. ಜಿಮ್ ಫೀಲ್ಡ್ ಇಂದ ಒಬ್ರು ಯಾರಾದ್ರೂ ರಿಪ್ರೆಸೆಂಟ್ ಮಾಡ್ತಿದಾರಲ್ಲ.
ಓಕೆ, BB college principal ಆಗಿದ್ರು ರಘು ಅವರು, ಹೇಗೆ ಇತ್ತು ಅಂತ?
ಹೌದು, ಚೆನ್ನಾಗಿತ್ತು ಬ್ರೋ. ಗೊತ್ತಿ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಬಟ್ ಅವ್ರದ್ದು ವರ್ಡ್ಸ್ ಎಲ್ಲ ಆಗಿದೆ ಅಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ಹೌದು, ಹಾಗಾದ್ರೆ ಅವ್ರು ಈ ಸರಿ ವಿನ್ನರ್ ಆಗ್ಬೇಕಂತನಾ ಅಥವಾ ಹೇಗೆ?
ಆಗ್ಬೇಕು ಬ್ರೋ, ಒಂದ್ ಒಳ್ಳೆ ಸ್ಕೋಪ್ ಇರುತ್ತೆ ಪವರ್ ಲಿಫ್ಟಿಂಗ್ ಬಗ್ಗೆ ಎಲ್ಲ.
Okay, ma'am, Kannada Bigg Boss ನೋಡ್ತೀರಾ? ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಅವ್ರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಆಟ ಆಡ್ತಿದ್ದಾರೆ ಚೆನ್ನಾಗಿ, ಅದಕ್ಕೆ.
ಓಕೆ, ಗಿಲ್ಲಿ ಕಾವ್ಯ ಇಬ್ರು ಬೆಸ್ಟ್ ಫ್ರೆಂಡ್ಶಿಪ್ ಅಂತೀರಾ, ಬೆಸ್ಟ್ ಲವರ್ ಅಂತೀರಾ?
ಫ್ರೆಂಡ್ಶಿಪ್ ಅಂತೀನಿ.
ಫ್ರೆಂಡ್ಶಿಪ್.
ಹಾ, ಫ್ರೆಂಡ್ಶಿಪ್.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಬಟ್ ಅಶ್ವಿನಿ ಗೌಡ ಕಿರಿಕ್ ಮಾಡೋದ್ರಿಂದನೇ ಬಿಗ್ ಬಾಸ್ ಜಾಸ್ತಿ ಜನ ನೋಡ್ತಾರೆ ಅಂತಾರೆ, ಏನ್ ಹೇಳ್ತೀರಾ?
ಹಾ, ಹೌದು. ಆದ್ರೆ ಅಷ್ಟೊಂದು ಇರಿಟೇಷನ್ ಆಗ್ಬಾರ್ದು ಯಾರಿಗೂ ಅಂತ.
ಓಕೆ,
ಯಾವಾಗ್ಲೂ ಇರಿಟೇಷನ್ ಆಗಿರ್ತಾರೆ.
ಹಾಗಾದ್ರೆ ಗಿಲ್ಲಿನ ಗೆಲ್ತಾರಾ?
ಗಿಲ್ಲಿನೇ ಗೆಲ್ಲೋದು.
Thank you.
Thank.
Bro, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ನನಗೆ ಈ ಸೀಸನ್ ಫೇವ್ರೇಟ್ ಅಲ್ಲಿ ನನಗೆ ಗಿಲ್ಲಿನೇ.
ಓಕೆ
ಯಾಕಂದ್ರೆ ಅವರು ಅವ್ರ ಬ್ಯಾಕ್ ಗ್ರೌಂಡ್ ಇಂದ ನೋಡ್ಕೊಂಡ್ ಬಂದಿರೋ ಲೆಕ್ಕಾಚಾರದಲ್ಲಿ ಅವರು ಒಂದು ಹಾಸ್ಯ ನಟ, ಒಂದು ಹಳ್ಳಿಲಿ ಹಳ್ಳಿ ಗ್ರಾಮಗಳಲ್ಲಿ ಚೆನ್ನಾಗೊಂದು ಇದು ಮಾಡ್ಕೊಂಡು ಸೊ ಅವ್ನಿಗೆ ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ. ಇದು ಬಿಗ್ ಬಾಸ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಪ್ಲಸ್ ಇನ್ನೊಂದೇನಂದ್ರೆ, ಸೊ ಬಿಗ್ ಬಾಸ್ ಸೀಸನ್ ಇಷ್ಟರಲ್ಲಿ ಸೊ ನಾವು ಇದಕ್ಕೆ ಎಲ್ಲ ಇದನ್ನ ಇದ್ರಲ್ಲೇ ಬಟ್ ಇಷ್ಟ ಅಂತ ಹೇಳ್ತೀನಿ, ಗಿಲ್ಲಿ ಇಷ್ಟ. ಯಾರು ಪರ್ಫಾರ್ಮ್ ವೆಲ್ ಪರ್ಫಾರ್ಮ್ ಮಾಡ್ತಾರೋ ಅವರೇ ಗೆಲ್ಲೋದು. ಸೊ ಹೋಗ್ತಾ ಹೋಗ್ತಾ ನೋಡ್ಬೇಕಿನ್ನ.
ಓಕೆ.
ಸೊ ಪ್ಲಸ್ ಇನ್ನೊಂದು ಏನಾಗುತ್ತೆ ಅಂದ್ರೆ, ಇಲ್ಲಿ ಅವ್ರು ಅಶ್ವಿನಿ ಗೌಡ ಅವರೆಲ್ಲ ಅವರೆಲ್ಲ ಸೊ ಹೇಳೋದೊಂದು ಮಾಡೋದೊಂದು ಅವರು. ಸೊ ಅದಕ್ಕೆ ಏನು ಲಿಂಕೇ ಇಲ್ಲ. ಸೊ ನನ್ ಕನ್ಸ್ದಂಗೆ ಈ ಸಲ ಬಿಗ್ ಬಾಸ್ ಸೀಸನ್ ಅಲ್ಲಿ ಗಿಲ್ಲಿನೇ ಗೆಲ್ಬೇಕು, ಅದೊಂದು ಇಷ್ಟ ನನಗೆ.
ಓಕೆ.
ಸೊ ಆಮೇಲೆ ಮಿಕ್ದವರೆಲ್ಲ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಕಾವ್ಯ ಅವರು ಆಗ್ಲಿ ಎಲ್ಲರೂ ಆಲ್ಮೋಸ್ಟ್ ಪರವಾಗಿಲ್ಲ. ಇನ್ನ ನೋಡ್ಬೇಕು, ಇನ್ನ 2 ಮಂತ್ಸ್ ಇದೆಯಲ್ಲ. ಸೊ ಅದ್ರಲ್ಲೂ ಆಲ್ the best ಹೇಳ್ತಾ ಗಿಲ್ಲಿ ಅವ್ರಿಗೆ thanks ಹೇಳ್ತೀನಿ.
ಅಲ್ಲ, ಓಕೆ, ಈಗ ಕಾಕ್ರೋಚ್ ಇದಾರೆ, ಹೊರಗಡೆ ಫುಲ್ಲು ಡೈಲಾಗ್ ಎಲ್ಲ ಹೊಡ್ಕೊಂಡಿದ್ರು.
ಹೌದೌದು.
ಬಿಗ್ ಬಾಸ್ ಮನೆಗೆ ಹೋಗ್ಬಿಟ್ಟು ಆಂಟಿಗಳ ಸವಾಸ ಮಾಡಿ ಏನಾದ್ರು ಕೆಟ್ಟೋಗ್ತಿದಾರಾ ಅಂತ?
ಸೊ ಹೌದು, ಅದು ಏನಂದ್ರೆ ಸೊ ಅದು ಆಕ್ಟಿಂಗ್ ಸ್ಕಿಲ್ಸ್ ಅದು. ಸೊ ಆಚೆಗಡೆ ಇದ್ರೆ ಅದು ಫಿಲಮ್ ಅಲ್ಲಿ ಹೌದು ಅವ್ರು ವಿಲನ್ ಆಗಿರ್ತಾರೆ. ಸೊ ಅದೆಲ್ಲ ಆಕ್ಟಿಂಗ್ ಸ್ಕಿಲ್ಸ್. ಸೊ ಅದು ಸಿನಿಮಾದಲ್ಲಿ ನಡೆಯೋದೇ ಬೇರೆ, ಸೊ ಇದು ಬಿಗ್ ಬಾಸ್, ಅದು ಒಳಗಡೆ ಹೋದ್ಮೇಲೆ ಅದೇ ಬೇರೆ ತರಾನೇ ಇರುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ವಾರದ ಕತೆ ಕಿಚ್ಚನ ಜೊತೆ ಮಾಡ್ತಾರಲ್ವಾ, ಸೊ ಅವಾಗ ಇವಾಗ ಫಾರ್ ಎಕ್ಸಾಂಪಲ್ ಇವರು ಅಷ್ಟೇ, ನಾವು ಹೆಂಗೆ ನಾವು ಸ್ಲಮ್ ಏರಿಯಾದಲ್ಲಿ ಯಾವ ತರ ಮಾತಾಡ್ತೀರಿ, ಸೊ ಅದೇ ತರ ಒಳಗಡೆ ಮಾತಾಡೋದಕ್ಕೆ ಆಗಲ್ಲ.
ಹೌದು.
ಸೊ ಮಾತಾಡಿದ್ರು ಅದು ಸರಿ ಹೋಗಲ್ಲ. ಸೊ ಅದಕ್ಕಂತಾನೆ ಅವರು ಲಾಸ್ಟ್ ಟೈಮ್ ಆಗ್ಲಿ ವಾರ್ನಿಂಗ್ ಇದ್ ಮಾಡಿದ್ದಾರೆ, ಸೊ ಇಶ್ಯೂ ಮಾಡಿದ್ದಾರೆ, ಹಂಗೆಲ್ಲ ಮಾತಾಡಬಾರ್ದು. ಸೊ ಅದಕ್ಕಾದಂತ ಫೈಟ್ ಮಾಡ್ಲಿ, ಸೊ ಒಳ್ಳೆ ರೀತಿಯಲ್ಲಿ ಫೈಟ್ ಮಾಡ್ಲಿ, ಸೊ ಟಾಸ್ಕ್ಗಳನ್ನ ಗೆಲ್ಲಿ, ಸೊ ಅದು ಬೇರೆ. ಸೊ ಯಾಕಂದ್ರೆ ಬಿಹೇವಿಯರ್ ತುಂಬಾ ಇದಾಗುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬಿಹೇವಿಯರ್ ಕೂಡ.
ಓಕೆ, ಈಗ ರಾಶಿಕಾ ಮತ್ತೆ ಸುರಾಜ್ ಲವ್ ಟ್ರ್ಯಾಕ್ ನಡೀತಾ ಇದೆ ಬಿಗ್ ಬಾಸ್ ಅಲ್ಲಿ. ಲವ್ ಮಾಡಕ್ಕೆ ಬಿಗ್ ಬಾಸ್ ಹೋಗ್ಬೇಕಂತೀರಾ?
ಲವ್ ಮಾಡೋದಕ್ಕೆ ಬಿಗ್ ಬಾಸ್ ಹೋಗ್ಬೇಕಂತೇನಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಯಾವ ತರ ಅಟ್ರಾಕ್ಷನ್ ಆಗುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಸೊ ಅದು ಇಷ್ಟನೂ ಆಗ್ಬೋದು, ಸೊ ಇಷ್ಟ ಇಲ್ದ್ರೂ ಆಗ್ಬೋದು. ಸೊ ಲಾಸ್ಟ್ ಟೈಮ್ ಅಷ್ಟೇ ಬಿಗ್ ಬಾಸ್ ಲಾಸ್ಟ್ ಸೀಸನ್ 10 ಅಲ್ಲಿ ಸೊ ಕಾರ್ತಿಕ್ ಅವರು ಮತ್ತೆ ಸಂಗೀತ ಅವ್ರದ್ದು ಇದೇ ಆಯ್ತು, ಕ್ರಶ್ ಆಯ್ತು.
ಹೌದು.
ಸೊ ಲಾಸ್ಟ್ ಅಲ್ಲಿ ಏನಾಯ್ತು? ಸೊ ಇಲ್ಲ. ಸೊ ಅವೆಲ್ಲ ನನ್ಗನ್ಸ್ದಂಗೆ ಅದ್ ಬಿಗ್ ಬಾಸ್ ಅಲ್ಲಿ ಲವ್ ಗಿವೆಲ್ಲ ಅದೆಲ್ಲ ಆದ್ರೂನು ಸೊ ಅದು ಪರ್ಮನೆಂಟ್ ಆಗಿ ಇರಲ್ಲ.
ಓಕೆ.
ಸೊ ಅವು ಯಾಕಂದ್ರೆ 2 ತಿಂಗಳು ಇರ್ತದೆ, 3 ತಿಂಗಳು ಇರ್ತಾರೆ. ಸೊ ಅದ್ರಲ್ಲಿ ಲವ್ ಆಯ್ತು, ತುಂಬಾ rare cases, 1 or 2% ಅಷ್ಟೇನೆ.
ಓಕೆ, ಅಷ್ಟೇ ಅಂತೀರಾ?
ಹಾ, ಅಷ್ಟೇ.
Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟಾ ರಕ್ಷಿತಾ.
ರಕ್ಷಿತಾ. ಯಾಕೆ ರಕ್ಷಿತಾ ಅಂತ?
ನಾನ್ ಚೆನ್ನಾಗ್ ಆಡ್ತಾಳೆ.
ಓಕೆ, ಅಂದ್ರೆ ರಕ್ಷಿತಾ ಫುಲ್ ಎಲ್ರ ಜೊತೆಗೂ ಕಿರಿಕ್ ಮಾಡ್ಕೊಳ್ತಾಳ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಿರಿಕ್ ಮಾಡ್ಲೇಬೇಕು, ಅವಾಗೆ ಮೇಲೆ ಬರೋದು.
ಓಕೆ, ಬಿಗ್ ಬಾಸ್ ಅಂದ್ರೆ ಕಿರಿಕ್ ಇರ್ಬೇಕಂತನಾ?
ಹಾ, ಕಿರಿಕ್ ಇರ್ಬೇಕು.
ಓಕೆ, ಈಗ ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅಂತಂದ್ರೆ ಯಾರು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಯಾಕೆ ಇಷ್ಟ ಆಗಲ್ವಾ?
ಅವಳು ಇಷ್ಟ ಆಗಲ್ಲಪ್ಪ.
ಯಾಕೆ ಅಂತ?
ಏ, ನೋಡಿದ್ರೇನೆ ಆಗಲ್ಲ.
ನೋಡಿದ್ರಾಗಲ್ಲ. ಅವ್ರ ಜೊತೆ ಜಾನ್ವಿ ಇರ್ತಲ್ಲ, ಜಾನ್ವಿ ಬಗ್ಗೆ ಏನ್ ಹೇಳ್ತೀರಾ?
ಹೇಳೋದೇ ಒಂದು ಮಾಡೋದೇ ಒಂದು.
ಅವಳು ಸ್ವಲ್ಪ ಕಿರಿಕಿರಿ.
ಅವಳು ಕಿರಿಕಿರಿ. ಕಾಕ್ರೋಚ್ ಇದ್ದಾರೆ, ಅವ್ರ ಬಗ್ಗೆ?
ಅವನ್ ಓಕೆನೆ, ಗಿಲ್ಲಿ ಓಕೆ.
ಓಕೆ, ಗಿಲ್ಲಿ ಬಗ್ಗೆ ಏನ್ ಹೇಳ್ತೀರಾ?
ಅವನೇ ಗೆಲ್ಬೇಕು.
ಅವನೇ ಗೆಲ್ಬೇಕಾ? ಮತ್ತೆ ರಕ್ಷಿತಾ ಇಷ್ಟ ಅಂತೀರಾ?
ಇಬ್ರಲ್ಲಿ ಯಾರು ಗೆಲ್ಲಿ.
ಯಾರಾದ್ರೂ ಗೆಲ್ಲಿ. ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರಾಗಿದ್ದಾರೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಅಂದ್ರೆ ಇಡೀ ಮನೆಯಲ್ಲಿ ಅವ್ರನ್ ಬಿಟ್ಟು ಬೇರೆ ಯಾರು ಅಷ್ಟು ಎಂಟರ್ಟೈನಿಂಗ್ ಆಗಿಲ್ಲ. ಜಾನ್ವಿ, ಅಶ್ವಿನಿ ಇಬ್ರು ಜಗಳ ಆಡ್ತಿರ್ತಾರೆ ಮೂರೊತ್ತು.
ಓಕೆ.
ನಂಗೆ ಗಿಲ್ಲಿ ಆಟನೂ ಆಡ್ತಾನೆ, ಎಂಟರ್ಟೈನು ಮಾಡ್ತಾನೆ, so Gilli.
Okay, ಬಿಗ್ ಬಾಸ್ ಮನೇಲಿ ಸೋಂಬೇರಿ ಅಂದ್ರೆ ಯಾರು ಅಂತೀರಾ ಹಾಗಾದ್ರೆ?
ಸೋಂಬೇರಿ ಸೋಂಬೇರಿ ಅಂತ ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಆಕ್ಟಿವ್ ಆಗಿದ್ದಾರೆ.
ಯಾರು? ಓಕೆ, ಮತ್ತೆ ರಾಶಿಕಾ ಮತ್ತೆ ಸುರಾಜು ಫುಲ್ ಲವ್ ಟ್ರ್ಯಾಕ್ ನಡೀತಿದೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅದರಿಂದ ತುಂಬಾ ಇಂಟ್ರೆಸ್ಟಿಂಗ್ ಆಯ್ತು.
ಆದ್ರಿಂದ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಯ್ತು, ಬಟ್ ಒಂದೊಂದ್ಸಲಿ ಕ್ರಿಂಜ್ ಅನ್ಸುತ್ತೆ.
ಓಕೆ ಮ್ಯಾಮ್, ನಿಮ್ಗೆ ಯಾರು ಇಷ್ಟ?
ಸೂರಜ್ ರಾಶಿಕಾ.
ಸೂರಜ್ ರಾಶಿಕಾ.
ಲವ್ ಸ್ಟೋರಿ ಚೆನ್ನಾಗಿ ನಡೀತಿದೆ.
ಓಕೆ.
ಆದ್ರಿಂದ ಬಿಗ್ ಬಾಸ್ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ.
ಓಕೆ, ಅಂದ್ರೆ ಒಂದು ಮೂವಿಯಲ್ಲಿ ಹೀರೋ ವಿಲನ್ ರೊಮ್ಯಾನ್ಸ್ ಎಲ್ಲ ಇರ್ಬೇಕು ಅಂತಾರೆ, ಬಿಗ್ ಬಾಸ್ ಅಲ್ಲಿ ಎಲ್ಲ ಇದೆ ಅಂತೀರಾ?
ಎಲ್ಲ ಇದೆ ಅಂದ್ರೆ ಬೇರೆ ಸೀಸನ್ಸ್ ಕಂಪೇರ್ ಮಾಡಿದ್ರೆ ಈ ಸಲ ಸ್ವಲ್ಪ ಕಡಿಮೆ ಆಯ್ತು. ಅದರಿಂದ ಯಾರು ಜಾಸ್ತಿ ನೋಡ್ತಿಲ್ಲ, ಬಟ್ ಇವಾಗ ಸ್ವಲ್ಪ ಚೆನ್ನಾಗಿ ನಡೀತಿದೆ.
ಓಕೆ, ಫೈನಲ್ ಆಗಿ ಯಾರು ವಿನ್ನರ್ ಆಗ್ಬೋದು ಅಂತೀರಾ ಈ ಸೀಸನ್?
ಗಿಲ್ಲಿ.
ಗಿಲ್ಲಿ. ಓಕೆ, ಗಿಲ್ಲಿ ತುಂಬಾ ಕ್ವಾಟ್ಲೆ ಕೊಡ್ತಿದ್ದಾರೆ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ತರ ಏನಿಲ್ಲ, ಅವ್ರ ಆಟನ ಅವ್ರು ಆಡ್ಕೊಂಡು ಎಂಟರ್ಟೈನ್ ಮಾಡ್ಕೊಂಡು ಚೆನ್ನಾಗಿ ನಡೀತಿದೆ.
Thank you bro.
Thank you.
Rashika ಮತ್ತೆ ಸುರಾಜ್ ಬಗ್ಗೆ ಏನ್ ಹೇಳ್ತೀರಾ?
ರಾಶಿಕಾ ಬಗ್ಗೆ ಸೂರಜ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ನೋಡಿ ಬ್ರೋ, ಬಂದಿದ್ 3 ದಿವಸಕ್ಕೆ ಲವ್ ಆಗೋಯ್ತು. ಫಸ್ಟ್ ದಿನ ಬಂದಿದ್ದೆ, ಪ್ರಪೋಸ್ ಆಗೈತೆ ನೋಡಿ.
ಫುಲ್ ಬಾಡಿ ನೋಡ್ಬಿಟ್ಟೆ ಬಿದ್ದೋಗ್ಬಿಟ್ಲ ಅವಳು.
ನಾವ್ ಸಿಂಗಲ್ಸ್ಗಳು ಏನ್ ಮಾಡ್ಬೇಕು ಹೇಳಿ? ಇಲ್ಲಿ ನೋಡಿದ್ರೆ ಕಾಲೇಜಲ್ಲೂ ಲವರ್ಸು, ಬಿಗ್ ಬಾಸ್ ಟಿವಿನಲ್ಲಿ ನೋಡ್ತಿದ್ರು ಅಲ್ಲೂ ಲವರ್ಸು. ಏನ್ ಮಾಡೋದು ಸಿಂಗಲ್ಸ್ ಗಳೆಲ್ಲ ಎಲ್ಲಿ ಹೋಗ್ಬೇಕು ಹೇಳಿ?
ನಮ್ಮಂತವ್ರು ಎಲ್ಲೋಗ್ಬೇಕೇನ್ರಿ ಬ್ರೋ? ಏನ್ ಎಲ್ಲೋದ್ರುನು ಬರೀ ಲವರ್ಸೇ ಲವರ್ಸೇ ಲವರ್ಸೇ.
ಸಿಂಗಲ್ಸ್ ಗಳಿಗೆಲ್ಲ ನೆಕ್ಸ್ಟ್ ಹೋಗ್ತಾರೆ, ಕಾಶಿಗೆ ಹೋಗ್ತಾರೆ ಫಸ್ಟ್ ಫಿಕ್ಸ್ ಕಾಶಿ.
ಅಲ್ಲ ಬ್ರೋ, 24 ಅವರ್ಸ್ ಅಲ್ಲಿ ಲವ್ ಏನಾದ್ರು ಆಗುತ್ತಾ? ಆ ತರ ಬಿಗ್ ಬಾಸ್ ಮನೇಲಿ ಆಯ್ತಲ್ಲ, ಆ ತರ ಏನಾದ್ರು ಆಗುತ್ತಾ ಅಂತ?
ಆ ತರ ಇಲ್ಲೆಲ್ಲ ನಡೆಯಲ್ಲ ಬ್ರೋ.
ಇಲ್ಲ, ನಡೆಯಲ್ವಾ?
ಅವ್ನ್ ದುಡ್ಡೈತೆ ಅನ್ಬಿಟ್ಟು ಅವನ್ ಮೇಲೆ ಲವ್ ಆಗಿತ್ತು.
ಬಾಡಿ ಬಾಡಿ ನೋಡ್ಬಿಟ್ಟು ಬಿದ್ದೋಗ್ಬಿಟ್ಲು.
ಅಲ್ಲ ದುಡ್ಡು ಅಲ್ಲ, ಬಾಡಿ ನೋಡಿ ಬಿದ್ದೋಗಿರೋದಂತೀರಾ ಅಥವಾ ಈ ತರ ಒಂದು ರೊಮ್ಯಾನ್ಸ್ ಮಾಡಿದ್ರೆ ಹೊರಗಡೆಗೆ ಜನ ಚೆನ್ನಾಗಿ ನೋಡ್ತಾರೆ, ಫೇಮಸ್ ಆಗ್ಬೋದು ಅಂತ?
ಅದು ಈ ಪಾಯಿಂಟ್ ಕರೆಕ್ಟ್ ಹೇಳ್ಬೋದು ಬ್ರೋ, ಇದೂನು ಹೋಗುತ್ತೆ.
ಕರೆಕ್ಟ್ ಅಷ್ಟೇ ಅಂತೀರಾ? ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ ಸೂಪರ್ ಆಗಿ ಆಡ್ತಾ ಇರ್ತಾರೆ, ಸೂಪರ್ ಕಾಮಿಡಿ, ಸೂಪರ್ ಜೋಡಿ ಆಗಿದೆ.
ಯಾಕೆ ಗಿಲ್ಲಿ ನಟ?
ಮೊನ್ನೆ ನೋಡಿದ್ರೆ ಅವ್ರು ರಾಖಿ ಬೇರೆ ಕಟ್ಸ್ಬಿಟ್ಟಿದ್ದಾರೆ. ಸ್ವಲ್ಪ ಫೀಲಿಂಗು ನೋಡಿ, ಸ್ವಲ್ಪ ಒಂದು ಸಪೋರ್ಟ್ ಮಾಡ್ಬೇಕು ನಾವೆಲ್ಲ.
ಓಕೆ
ಗಿಲ್ಲಿ ನಟನೆ ಗೆಲ್ಬೇಕಂತ ಒಂದು ಆಸೆ ಇದೆ.
ಓಕೆ, ಅವ್ರ ಜೊತೆ ಕಾವ್ಯ ಇರ್ತಾರೆ, ಕಾವು ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ ಅಷ್ಟೇ.
ಏನ್ ಹೇಳಕ್ಕಾಗಲ್ಲ ಅಂತೀರಾ?
ಹಾ, ನೋ ಕಮೆಂಟ್ಸ್,
ಓಕೆ, ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇದ್ದಾರೆ, ಅವ್ರ ಬಗ್ಗೆ
ಏನು ಹೇಳಕ್ಕಾಗಲ್ಲ.
ಅವ್ರು ಹೇಗೆ ಆಟ ಆಡ್ತಿದ್ದಾರೆ ಅಂತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಫುಲ್ ಕಿರಿಕ್ ಅಷ್ಟೇ.
ಫುಲ್ ಕಿರಿಕ್ಸ್ ಅಂದ್ರೆ ಫುಲ್ ಅವರಿಂದ ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂತೀರಾ ಅಥವಾ ಹೇಗೆ?
ಕಿರಿಕ್ ನೋಡಕ್ಕೆ ಸೂಪರ್ ಆಗಿದೆ.
ಓಕೆ, ಗಿಲ್ಲಿ ಅವ್ರಿಗೆಲ್ಲ ರೇಗಿಸ್ತಾನಲ್ಲ, ಹೇಗಿರುತ್ತೆ?
ಅದು ದೊಡ್ಡವ ದೊಡ್ಡವ ಚಿಕ್ಕವ ಚಿಕ್ಕವ, ಅದೇ ಮಸ್ತ್ ಆಗಿದೆ. ಕ್ರೇಜಿ ಟ್ರೆಂಡ್ ಆಗೈತೆ ಸಾಂಗ್ ಅದು, ಸೂಪರ್ ಆಗಿದೆ ಬ್ರೋ.
ಓಕೆ,
ನೀವು ನೋಡಿ ಬಿಗ್ ಬಾಸ್.
ಸೂಪರ್ ಆಗಿದೆ.
ಓಕೆ.
ಓಕೆ, ಇದು ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಕಾಕ್ರೋಚ್ ಅಣ್ಣ ಫುಲ್ ರೌಡಿಸಮ್.
ಓಕೆ,
ಮೊನ್ನೆ ಮಾತ್ರ ಮಸ್ತಾಗಿತ್ತು. ಪ್ರಿನ್ಸಿಪಾಲ್ ಜೊತೆ ಕಟಿಂಗ್ ಮಾಡ್ಸೋ, ನಾನು ಸೆಕೆಂಡ್ ಇಯರ್ ಅಲ್ಲಿ ಪಾಸ್ ಆದ್ಮೇಲೆ ಕಟ್ ಮಾಡಿಸ್ತೀನಿ ಅನ್ಕೊಂಡಿದ್ದೆ, ಅದು ಮಸ್ತಾಗಿತ್ತು, ಚೆನ್ನಾಗಿತ್ತು.
ಹಾ, ಓಕೆ. ಹಾಗಾದ್ರೆ ಈ ಸೀಸನ್ ಟಾಪ್ 2 ಯಾರ್ಯಾರು ಬರ್ಬೋದು ಅಂತೀರಾ?
ಟಾಪ್ 2 ನಲ್ಲಿ ಅಂದ್ರೆ ಕಾಕ್ರೋಚು ಕಾಕ್ರೋಚ್.
ಅಷ್ಟೇನಾ? ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ ಬ್ರೋ, ಗಿಲ್ಲಿ ನಟ.
ಗಿಲ್ಲಿ ನಟ.
ಹಾ, ಚೆನ್ನಾಗ್ ಆಡ್ತಾರ, ಎಂಟರ್ಟೈನ್ಮೆಂಟ್ ಕೊಡ್ತಾರ, ಅಷ್ಟೇ ಬೇಕಲ್ಲ, ಇನ್ನೇನ್ ಬೇಕು?
ಯಾಕೆ ಅಂತ? ಓಕೆ ಓಕೆ, ಹಂಗಾದ್ರೆ ಈ ವಾರ ಯಾರು ಹೋಗ್ಬೋದು ಅಂತೀರಾ ಬಿಗ್ ಬಾಸ್ ಮನೆಯಿಂದ?
ಅದೆಲ್ಲ ಗೊತ್ತಿಲ್ಲ ರೀ.
ಅದೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಗಿಲ್ಲಿ ಸೂಪರ್ ಆಗಿ ಆಡ್ತಾರ?
ಹಾ, ಚೆನ್ನಾಗ್ ಆಡ್ತಾನ, ಅವ್ನ್ ಗೆದ್ರೆ ಖುಷಿ ಅಷ್ಟೇ.
ಓಕೆ, ಅವ್ರ ಜೊತೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರ ಬಗ್ಗೆ ಏನಿಲ್ಲ.
ಏನಿಲ್ಲ. ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ ಫೇವ್ರೇಟ್ ಗಿಲ್ಲಿ ಮತ್ತೆ ಕಾವ್ಯ.
ಯಾಕೆ ಅಂತ?
ಗಿಲ್ಲಿ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ ಕೊಡ್ತಾನೆ, ಅದಕ್ಕೆ ಗಿಲ್ಲಿ ಇಷ್ಟ ಆಗುತ್ತೆ.
ಓಕೆ, ನಿಮಗೆ ಮ್ಯಾಮ್?
ನಂಗೂ ಗಿಲ್ಲಿನ.
ನಿಮಗೆ?
ನಮಗೂ ಗಿಲ್ಲಿ.
Thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆದ್ರು ಅಂತ ನಿಮ್ಗೆ?
ನಮ್ಗೆ ಗಿಲ್ಲಿ ನಟ ಇಷ್ಟ ಆದ್ರು.
ಗಿಲ್ಲಿ.
ಹಾ.
ಗಿಲ್ಲಿ ಚೆನ್ನಾಗಿ ಗೇಮ್ ಆಡ್ತಿದಾರಾ?
ಹಾ, ಸಖತ್ತಾಗಿ ಆಡ್ತಾವ್ರೆ.
ಓಕೆ, ಕಾಮಿಡಿ ಜಾಸ್ತಿ ಆಯ್ತು ಅಂತಿದ್ದಾರೆ ಎಲ್ರು, ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅಷ್ಟೇ ಬೇಕು ಎಲ್ರಿಗೂ.
ಓಕೆ, ಅವ್ರ ಜೊತೆ ಕಾವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ. ಅವ್ರೇನ್ ಬಕೆಟ್ ಹಿಡಿತಿಲ್ಲ, ಎಲ್ರು ಬಕೆಟ್ ಹಿಡಿತಿದೆ ಬಕೆಟ್ ಹಿಡಿತಿದೆ ಅಂತಿದ್ದಾರೆ. ಏನ್ ಬಕೆಟ್ ಹಿಡಿತಿಲ್ಲ, ಅವನು ಅಲೋನ್ ಆಗಿ ಆಡ್ತಾಳೆ, ಅವಳು ಕಾವ್ಯ ಅವಳ್ದವಳನ್ನ ಅಲೋನ್ ಆಗಿ ಆಡ್ತಾಳೆ. ಯಾರು ಯಾರಿಗೂ ಬಕೆಟ್ ಹಿಡಿತಿಲ್ಲ ಅಲ್ಲಿ.
ಓಕೆ
ಅಶ್ವಿನಿನೇ ಎಲ್ಲರಿಗೂ ಬಕೆಟ್ ಹಿಡಿತಾ ಇರೋದು ಅಷ್ಟೇ.
ಓಕೆ, ಅಂದ್ರೆ ಅಶ್ವಿನಿ ಗೌಡ ಬಿಗ್ ಬಾಸ್ ಇಂದ ಆಚೆ ಹೋಗ್ಬೇಕಂತಾರೆ ಈ ವಾರ ಅಥವಾ ಹೇಗೆ?
ಹಾ, ಅವಳು ಮೊದ್ಲು ಹೋಗ್ಬೇಕು ಅಂದ್ರೆ ಬಿಗ್ ಬಾಸ್ ಚೆನ್ನಾಗಿ ಬರುತ್ತೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಜಗಳ ಇರ್ಲೇಬೇಕಲ್ವಾ?
ಹಾ, ಸ್ವಲ್ಪ ಇರ್ಲೇಬೇಕು, ಆದ್ರೆ ತುಂಬಾ ಓವರ್ ಆಗಿ ಆಗಬಾರ್ದು.
Okay, thank you.